ಆಗಿದ್ದೀನಿ. ಸಾ ಅಂದರೆ ಸಾಧು. ಈ ಸಾಧನದಿಂದ ಇಹ ಪರಲೋಕ ಜ್ಞಾನ ಹೊಂದಿದ್ದೇನೆ. ಇಹಲೋಕ ಅಂದರೆ ಭೂಲೋಕ, ಪರಲೋಕ ಅಂದರೆ ಭುವರ್ಲೋಕ, ಸುವರ್ಲೋಕ, ಜನಾಲೋಕ, ಮಹಾಲೋಕ, ತಪೋಲೋಕ, ಸತ್ಯಲೋಕ. ಇಷ್ಟು ಜ್ಞಾನನ ಹೊಂದಿ ಸಾಯಿ ಆಗಿದ್ದೇನೆ. ಈ ಜ್ಞಾನದಿಂದ ಬ ಅಂದರೆ ಬಾಂಧವ್ಯ, ಬ ಅಂದರೆ ಭವಬಂಧಕ್ಕೆ ಅತೀತನಾಗಿ ನಾನು ಸಾಯಿ ಬಾಬಾ ಆಗಿದ್ದೀನಿ. ಯಾರು ಧ್ಯಾನ ಮಾಡಿ ಜ್ಞಾನನ ಹೊಂದಿ, ಬಾಂಧವ್ಯ ಅಂದರೆ ನಮ್ಮ ಹತ್ರ ಇದ್ರೇನು ಆನಂದ, ದೂರ ಇದ್ರೇನು ಆನಂದ. ಭವಬಂಧ ಅಂದರೆ ಲಾಭ ಬಂದ್ರೇನು ಆನಂದ, ನಷ್ಟ ಬಂದ್ರೇನು ಆನಂದ. ಈಗ ಜೀವನ ಮಾಡೋರೆಲ್ಲರೂ ಸಾಯಿ ಬಾಬಾ ಅಂತ ಹೇಳ್ತಾರೆ. ಮಾತಾಡ್ಬೋದು. ಏನೊಂದು ಪ್ರದೇಶ ಕಾಣಿಸುತ್ತೆ, ಇಲ್ಲಿ ಧ್ಯಾನ ಮಾಡಬೇಕು, ಈ ಪ್ರದೇಶದಲ್ಲಿ ನಾನು ಜೀವನ ಮಾಡಿದರೆ ಆ ಜನ್ಮ ಗೊತ್ತಾಗಬೇಕಂದ್ರೆ ಗೊತ್ತ.